News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸರಸ್ವತಿ ಸಂಗೀತ ಗಾಯನ ವೇದಿಕೆ ಹಾಡುಬಾ ಕೋಗಿಲೆ ನಿಮ್ಮ ಹಾಡು ನಿಮ್ಮ ವೇದಿಕೆ ಪ್ರಾಯೋಜಕರಾದ ಹಾರ್ಮೋನಿಯಂ ಹಾಗೂ ಗಾಯಕರು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬಡೆಲಡಕು ಗ್ರಾಮದ ಬಿ ಮೌಲಾಲಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನಡೆಸಿದ್ದಾರೆ. ಸರಸ್ವತಿ ಸಂಗೀತ ಗಾಯನ ವೇದಿಕೆ ಹಾಡುಬಾ ಕೋಗಿಲೆ ನಿಮ್ಮ ಹಾಡು ನಿಮ್ಮ ಆಯ್ಕೆ ವೇದಿಕೆ ಸಂಸ್ಥಾಪಕರು ಅಧ್ಯಕ್ಷರು ಬಿ ಮೌಲಾಲಿ ಹಾರ್ಮೋನಿಯಂ ಹಾಗೂ ಗಾಯಕರು ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕು ಬಡೆಲಡಕು ಗ್ರಾಮ. ಸರಸ್ವತಿ ಸಂಗೀತ ಗಾಯನ ಗಾನ ಕೋಗಿಲೆಗಳ ಸಂಗೀತ ಸಂಭ್ರಮ ಮಹಾಶಿವರಾತ್ರಿ ಪ್ರಯುಕ್ತ ದಿನಾಂಕ 15/2/2025ರಿಂದ ದಿನಾಂಕ 28/2/2025ರವರೆಗೆ ಸರಸ್ವತಿ ಸಂಗೀತ ಗಾಯನ ಪ್ರಶಸ್ತಿ 35ನೇ ಸ್ಪರ್ಧೆಯ ಕಾರ್ಯಕ್ರಮ ಮಹಾಶಿವರಾತ್ರಿ ಪ್ರಯುಕ್ತ 15 ದಿನಗಳ ಸಂಗೀತ ರಸಮಂಜರಿ ಸ್ಪರ್ಧೆ ಕಾರ್ಯಕ್ರಮಗಳು, ಮೊಬೈಲ್ ವಾಟ್ಸ್ಆಪ್ ಮೂಲಕ ಜಾನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿಗೀತೆಗಳು, ಚಲನಚಿತ್ರ ಗೀತೆಗಳನ್ನ ಹಾಡಿರುವ ಗೀತೆಗಳನ್ನ ವಾಟ್ಸ್ಆಪ್ ಮೂಲಕ ಕಳಿಸಿರುವ ಗೀತೆಗಳನ್ನ ನಿಮ್ಮ ಮುಂದೆ ನೋಡಿ ಕೇಳಿ ಸಂತೋಷ ಪಡಿ. ತಮ್ಮ ಮೊಬೈಲ್ಗಳಲ್ಲಿ ಜಾನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿ ಗೀತೆಗಳು, ಚಲನಚಿತ್ರ ಗೀತೆಗಳನ್ನ ಹಾಡಿರುವ ಗೀತೆಗಳನ್ನ ವಾಟ್ಸ್ಆಪ್ ಮೂಲಕ ಕಳುಹಿಸಿರುವ ಸರಿಸುಮಾರು 40 ಮಂದಿ ಮಹಿಳೆಯರು ತಮ್ಮ ಮೊಬೈಲ್ನ ವಾಟ್ಸ್ಆಪ್ ಮೂಲಕ ಹಾಡಿರುವ ದೃಶ್ಯಗಳನ್ನ ವ್ಯವಸ್ಥಾಪಕರಾದ ಬಿ ಮೌಲಾಲಿರವರ ನೇತೃತ್ವದಲ್ಲಿ news karnataka 1ರಲ್ಲಿ ಪ್ರಸಾರವಾಗ್ತಾ ಇದೆ. ಶುಭ ಕೋರುವವರು ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮತಿ ಬಸಮ್ಮ ಕಂಟಿ, ಮುಖ್ಯ ಶಿಕ್ಷಕರು ಕೊಪ್ಪಳ ಜಿಲ್ಲೆ ಗೌರಿಶಂಕರ್ ಚಟ್ಟಿ ಹಾಗೂ news karnataka 1 ತಂಡದಿಂದ ಸರಸ್ವತಿ ಸಂಗೀತ ಗಾಯನ ಪ್ರಶಸ್ತಿ 35ನೇ ಸ್ಪರ್ಧೆಯ ನಡೆಯುವ ಕಾರ್ಯಕ್ರಮಕ್ಕೆ ಶುಭ ಹಾರೈಸುತ್ತಿದ್ದಾರೆ. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ನಮಸ್ತೆ, ನನ್ನ ಹೆಸರು ಎಸ್ ಸುಮಾ, ಬೆಂಗಳೂರಿನಿಂದ ಭಾಗವಹಿಸ್ತಾ ಇದ್ದೀನಿ. ಸರಸ್ವತಿ ಸಂಗೀತ ಗಾಯನ ವೇದಿಕೆಯವರು ಆಯೋಜಿಸಿರುವಂತಹ ಶಿವರಾತ್ರಿಯ ಹಬ್ಬದ ಹಾಡಿಗಾಗಿ ನಾನು ಆಯ್ದುಕೊಂಡಿರುವುದು ಸೋಜಿಗದ ಸೂಜುಮಲ್ಲಿಗೆ. ಮಾದೇವ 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 ಮಾದೇವ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗದ ಸೂಜಿ ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸಂಗೀತ ಗಾಯನ ವೇದಿಕೆಯವರು ಹಮ್ಮಿಕೊಂಡಂತ ಜಾನಪದ ಗೀತೆಯಲ್ಲಿ ನಾನು ಭಾಗವಹಿಸುತ್ತಿದ್ದೇನೆ. ನಾನು ಹಾಡುತ್ತಿರುವ ಜಾನಪದ ಗೀತೆ ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು. ನನ್ನ ಹೆಸರು ವನಿತಾ ರಾಜೇಶ್. ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು, ಬೆನ್ನು ತಟ್ಟುವರು ಸಭೆಯೊಳಗೆ, ಬೆನ್ನು ಕಟ್ಟುವರು ಸಭೆಯೊಳಗೆ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗೆ. ಹೆಣ್ಣಿನ ಜನ್ಮಕ್ಕೆ ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರ ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ ನನ್ನಣ್ಣ ಬಿದಿಗೆ ಚಂದಮ ಉದಿಯಾದ. ಮನೆಯ ಹಿಂದಲ ಮಾವು ನೆನೆದಾರ ಘಮ್ಮೆಂದು, ಮನೆಯ ಹಿಂದಲ ಮಾವು ನೆನೆದಾರ ಘಮ್ಮೆಂದು, ನೆನೆದಾಂಗ ಬಂದ ನನ್ನ ಅಣ್ಣ, ನೆನೆದಾಂಗ ಬಂದ ನನ್ನ ಅಣ್ಣ ಬಾಳೆಯ ಗೊನೆ ಹಾಂಗ ತೋಳ ತಿರೂತ. ಹೆಣ್ಣಿನ ಜನ್ಮಕ್ಕೆ ಸರದಾರ ಬರುವಾಗ ಸುರಿದ ಮಲ್ಲಿಗೆ ದೊರೆ ನನ್ನ ತಮ್ಮ ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆವಾಗಿ ಹಾಲ ಸುರಿದಾವು. ಅಣ್ಣ ಬರುತ್ತಾನಂತ ಅಂಗಳಕ್ಕೆ ಕೈ ಕೊಟ್ಟು, ಅಣ್ಣ ಬರುತ್ತಾನಂತ ಅಂಗಳಕ್ಕೆ ಕೈ ಕೊಟ್ಟು, ರನ್ನ ಬಟ್ಟಲಿಗೆ ಮಣೆ ಹಾಕಿ, ರನ್ನ ಬಟ್ಟಲಿಗೆ ಮಣೆ ಹಾಕಿ ಕೇಳೇನು ತಣ್ಣಗೆ ಹರಣ್ಣ ತವರವರು. ಹೆಣ್ಣಿನ ಜನುಮಕ್ಕೆ, ಹೆಣ್ಣಿನ ಜನುಮಕ್ಕೆ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಉಡಿಯೊಳಗೆ, ಬೆನ್ನು ತಟ್ಟುವರು ಉಡಿಯೊಳಗೆ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗೆ. ಹೆಣ್ಣಿನ ಜನುಮಕ್ಕೆ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ರಕ್ಷಾ KS. ಸರಸ್ವತಿ ಸಂಗೀತ ಗಾಯನ ವೇದಿಕೆಯವರು ಹಮ್ಮಿಕೊಂಡಂತಹ ಸ್ಪರ್ಧೆಯಲ್ಲಿ ನನ್ನ ಶಿವನ ಭಕ್ತಿಗೀತೆ ಸಾಂಬ ಶಿವನೇ ಕೊಡು ಪ್ರಸಾದ. ಸಾಂಬ ಶಿವನೇ ಕೊಡು ಪ್ರಸಾದವ, ಸಾಂಬ ಶಿವನೇ ಕೊಡು ಪ್ರಸಾದವ, ಶಿರದಿ ಮೆರೆವ ತುಂಗ ಮರುಗ ಕಮಲ ಪುಷ್ಪವ, ಸಾಂಬ ಶಿವನೇ ಕೊಡು ಪ್ರಸಾದವ, ಶಿರದಿ ಮೆರೆವ ತುಂಗ ಮರುಗ ಕಮಲ ಪುಷ್ಪವ, ವೀರಭದ್ರ ನಂದಿಕೇಶ್ವರ ನಿತ್ಯವಿರುವ ಸಾರ ಸಾಮ ವಿನುತ ಶುಭಕರ, ನಾರದಾದಿ ಮುನಿಗಳೆಲ್ಲ ಭಾರಿ ಸ್ತುತಿ ಪವಾದಿ ಶಿಖರ, ಬಾರಿ ಬಾರಿ ಬೇಡಿಕೊಂಬೆ ಮಾರಹರನೆ ನಿನ್ನ ಶಿರದಲ್ಲಿ ಮೂಡಿದ ಪಾರಿಜಾತದ ಸುಮವ, ಸಾಂಬ ಶಿವನೇ ಕೊಡು ಪ್ರಸಾದವ, ಸಾಂಬ ಶಿವನೇ ಕೊಡು ಪ್ರಸಾದವ, ಶಿರದಿ ಮೆರೆವ ತುಂಗ ಮರುಗ ಕಮಲ ಪುಷ್ಪವ, ಗಿರಿಯ ಮೇಲೆ ವಟದ ಮೂಲದಿ ಶಿರವ ಮಾಡಿ ಗಿರಿಜೆ ಪೂಜೆ ಎಡದ ಭಾಗದಿ, ಗಿರಿಯ ಮೇಲೆ ವಟದ ಮೂಲದಿ ಶಿರವ ಮಾಡಿ ಗಿರಿಜೆ ಪೂಜೆ ಎಡದ ಭಾಗದಿ, ಭರದಿ ತಾಂಡವಾಡುತ್ತಿರಲು ಹರನೆ ನಿನ್ನ ಶಿರದಲ್ಲಿರುವ ಸುರಗಿ ಸೇವಂತಿಗೆ ದಿವ್ಯ ಕುಸುಮವಾ, ಸಾಂಬ ಶಿವನೇ ಕೊಡು ಪ್ರಸಾದವಾ, ಸಾಂಬ ಶಿವನೇ ಕೊಡು ಪ್ರಸಾದವಾ. ಶಿರದಿ ಮೆರೆವ ತುಂಗ ಮರುಗ ಕಮಲ ಪುಷ್ಪವಾ, ಶಿರದಿ ಮೆರೆವ ತುಂಗ ಮರುಗ ಕಮಲ ಪುಷ್ಪವಾ. ಧನ್ಯವಾದಗಳು.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.